ಕೂಡ ಮಿನಿಸ್ಟರ್ ಮುಂದೆ ಸಾಕಷ್ಟು ಒತ್ತಡಗಳನ್ನು ಹಾಕ್ತಾ ಇದ್ದಾರೆ. ಏನಾಯ್ತು ಸರ್ ಡೆಲ್ಲಿ?
ದೆಹಲಿಗೆ ಹೋಗಿದ್ದು ನಾನು ಪರ್ಸನಲ್ ಕೆಲಸಕ್ಕೆ. ನಾನು ನನ್ನ ವೈಫು ವೀಸಾಗೆ ಹೋಗಿದ್ವಿ. ಒಂದ್ಸತಿ ಬಯೋಮೆಟ್ರಿಕ್ಗೆ ಹೋಗಿದ್ವಿ, ಒಂದ್ಸತಿ ಇಂಟರ್ವ್ಯೂಗೆ ಹೋಗಿದ್ದೆ. ಹಂಗಾಗಿ ದೆಹಲಿಗೆ ನಾನೇನು ಭೇಟಿ ಕೊಟ್ಟಿರೋದು ನನ್ನ ಸ್ವಂತ ಕೆಲಸಕ್ಕೋಸ್ಕರ, ಯಾವುದೇ ರಾಜಕೀಯ ಉದ್ದೇಶಕ್ಕೆ ನಾನು ಭೇಟಿ ಕೊಟ್ಟಿಲ್ಲ.
ಹೈಕಮಾಂಡ್ ಅಂದ್ರೆ ಭೇಟಿ ಮಾಡಿದ್ರು ಸರ್ ಆ ಟೈಮಲ್ಲಿ?
ಇಲ್ಲ, ಭೇಟಿ ಮಾಡಿಲ್ಲ. ಅಲ್ಲಿ ಸಿಕ್ಕಿದ್ರು, ಸಿದ್ದರಾಮಯ್ಯ ಸಿಕ್ಕಿದ್ರು, ಡಿ ಕೆ ಶಿವಕುಮಾರ್ ಸಿಕ್ಕಿದ್ರು, ನಮಸ್ಕಾರ ಹೇಳಿದ್ದೀನಿ. ಬಿಟ್ಬಿಟ್ರೆ ಯಾವ ನಾನು ಹೋಗಿದ್ದೆ ನನ್ನ ಸ್ವಂತ ಕೆಲಸಕ್ಕೆ ಹೋಗಿದ್ದು, ಅದು ಕುಟುಂಬ ಜೊತೆಗೆ ಹೋಗಿದ್ದೆ.
ಸರ್, ಮತ್ತೊಂದು ಸಹಿ ಸಂಗ್ರಹ ಹಾಕ್ತಾರೆ ಅಂತ ಸರ್, ಅಂದ್ರೆ CM risk ಯಾರಿದ್ದಾರೆ ಅಂತ.
ಈಗ ನಮಗೆ ಸಹಿ ಸಂಗ್ರಹ, ನಾನೊಬ್ಬ ಶಾಸಕ, ನಮ್ಗೆ ಗೊತ್ತಾಗಬೇಕಿತ್ತು. ಇದು 100ಕ್ಕೆ 100% ಸಹಿ ಸಂಗ್ರಹ ಆಗ್ತಕ್ಕಂಥದ್ದು ಸುಳ್ಳು ವಿಚಾರ. ತುಂಬ ಜನ ಕೇಳಿದ್ರು, ಎಲ್ಲೂ ಯಾವರು ಕೂಡ ಅಲ್ಲಿ ನಮ್ಮಲ್ಲಿ ಸಹಿ ಸಂಗ್ರಹ ಆಗ್ತಿಲ್ಲ. ನಿಮಗೆ ಗೊತ್ತಿದೆ, ಸಿದ್ದರಾಮಯ್ಯನವ್ರು ಏನು ಹೇಳ್ತಾ ಇದ್ದಾರೆ, ನಾವು ಏನು ಹೈಕಮಾಂಡ್ ಏನು ಹೇಳ್ತದೆ ಬದ್ಧ, ಡಿ ಕೆ ಶಿವಕುಮಾರ್ ಏನು ಹೇಳ್ತಿದ್ದಾರೆ, ಅದು ನಾವು ಮುಖ್ಯಮಂತ್ರಿ ಬಗ್ಗೆ ಖಾಲಿ ಇಲ್ಲ, ಅದ್ರ ಬಗ್ಗೆ ಚರ್ಚೆನೇ ಮಾಡೋದಿಲ್ಲ, ಹೈಕಮಾಂಡ್ ಹೇಳಿದಕ್ಕೆ ಬದ್ಧ ಅಂತ ಇಬ್ಬರು ಹೇಳ್ತಿದ್ದಾರೆ. ಏನು ಬರ್ತಿದೆ ಎಲ್ಲ ಕೂಡ ನಮ್ಮ ಮಾಧ್ಯಮದವರಿಂದ.
ಅಲ್ಲ, ಬಿಜೆಪಿನೇ ಆರೋಪ ಮಾಡ್ತಾ ಇದೆ ಅವ್ರವ್ರ ಪರ ಬ್ಯಾಟಿಂಗ್ ಬೀಸ್ಲಿಕ್ಕೆ, ಅಂದ್ರೆ ಸಹಿ ಹಾಕ್ಲಿಕ್ಕೆ 75 ಕೋಟಿ ತನಕ ಆಫರು, Innova car, Fortuner car.
BJP ಇವೆಲ್ಲ ನೋಡಿ, 100ಕ್ಕೆ 100% Fortuner car ಇಲ್ಲ, 75 ರೂಪಾಯಿನೂ ಇಲ್ಲ, 75 ಕೋಟಿ ಊಟವೂ ಇಲ್ಲ, ಕಾಫಿ ಇಲ್ಲ. ನಮಗೆ ಆಸ್ಪತ್ರೆ ಯಾರು ನಮಗೆ ಊಟನೂ ಹಾಕಿಲ್ಲ, ಕಾಫಿನೂ ಕುಡಿಸಿಲ್ಲ.
ಸರ್, ನೀವು ಈಗ ಸಚಿವರಾಗಕ್ಕೆ.